ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ಈ ಮಳೆಗಾಲಕ್ಕೆ ಗರಿ ಗರಿಯಾದ ನಿಪ್ಪಟ್ಟನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಪೂರ್ತಿಯಾಗಿ ನೋಡಿ. ಅರ್ಧ ಬಟ್ಲಿನಷ್ಟು ಶೇಂಗಾ ಬೀಜ, ನೀವು ಇದನ್ನು ರೋಸ್ಟ್ ಮಾಡಿ ಆದರೂ ತಗೋಬೋದು ಅಥವಾ ಹಸಿದಾಗೇ ತಗೋಬೋದು. ನಾನಿಲ್ಲಿ ಹಸಿದಾಗೆ ಬಳಸಿದ್ದೀನಿ. ಅದನ್ನು ತರಿತರಿಯಾಗಿ ಪೌಡ್ರ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕೋಬೇಕು. ಒಂದು ಕಾಲು ಕಪ್ನಷ್ಟು ಪುಟಾಣಿ ಅಂದರೆ ಹುರ್ಗಡಲೆ, ಅದನ್ನು ತರಿತರಿಯಾಗಿ ಪೌಡ್ರ್ ಮಾಡಿಕೊಂಡು ಈ ಮಿಕ್ಸಿಂಗ್ ಬೌಲಿಗೆ ಸೇರಿಸ್ಕೊಂಡು ನಂತರ ಒಂದು ಬಟ್ಲಿನಷ್ಟು ಅಕ್ಕಿ ಹಿಟ್ಟು ಇದನ್ನು ಈ ಮಿಶ್ರಣಕ್ಕೆ ಸೇರಿಸಿ ಈ ಮೂರೂ ಮಿಶ್ರಣನ ಚೆನ್ನಾಗಿ ಕಲಿಸ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ, ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಸೇರಿಸಿ, ಆಮೇಲೆ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿನೂ ನಿಮಗೆ ಖಾರಕ್ಕೆ ತಕ್ಕನಾಗಿ ಸೇರಿಸ್ಕೊಳ್ಳಿ. ಇದಾದ ನಂತರ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು, ಬಿಳಿ ಎಳ್ಳು, ಖಾರದ ಪುಡಿ, ಉಪ್ಪು, ಇದ್ರ ಜೊತೆ ಸ್ವಲ್ಪ ಕರಿಬೇವಿನ ಸೊಪ್ಪಿದ್ದರೂ ಸೇರಿಸ್ಕೊಳ್ಳಿ. ನನ್ನ ಕರಿಬೇವಿನ ಸೊಪ್ಪು ಚೆನ್ನಾಗಿರಲಿಲ್ಲ, ಹಾಗಾಗಿ ನಾನು ಅದನ್ನು ಹಾಕಲಿಲ್ಲ. ನಂತರ ಎರಡು ಸ್ಪೂನ್ನಷ್ಟು ಎಣ್ಣೆನ ಬಿಸಿ ಮಾಡಿಬಿಟ್ಟು ಇದಕ್ಕೆ ಸೇರಿಸಿ. ಈ ಎಣ್ಣೆ ಬಿಸಿ ಮಾಡಿ ಯಾಕೆ ಹಾಕಬೇಕು ಅಂದರೆ ಸ್ವಲ್ಪ ಕ್ರಂಚಿ ಕ್ರಂಚಿ ಕ್ರಿಸ್ಪಿಯಾಗಿ ಬರ್ತವೆ, ಅದಕ್ಕಾಗಿ ಎಣ್ಣೆನ ಬಿಸಿ ಮಾಡಿ ಸೇರಿಸಿ ಚೆನ್ನಾಗಿ ಎಲ್ಲ ಮಿಶ್ರಣನೂ ಸೇರಿಕೊಳ್ಳೋ ಹಾಗೆ ಕೈಯಿಂದ ಮುಂಚೆ ಕಲಸ್ಕೊಂಬಿಡಿ. ಎಣ್ಣೆಯಲ್ಲಿ ಈ ಎಲ್ಲ ಪೌಡ್ರುಗಳು ಚೆನ್ನಾಗಿ ಮಿಶ್ರಣ ಆಗಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಹಿಟ್ಟನ್ನು ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ತಾ ಬನ್ನಿ. ಈ ನಿಪ್ಪಟ್ಟು ಮಳೆಗಾಲಕ್ಕೆ ಬಹಳ ರುಚಿಯಾಗಿರುತ್ತೆ. ಮಳೆಗಾಲಕ್ಕೆ ಸ್ವಲ್ಪ ಹಸು ಜಾಸ್ತಿ ಆಗ್ತಾ ಇರುತ್ತೆ, ಸಂಜೆ ಟೈಮ್ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿ. ಭಾಳ ಸುಲಭ ಇದು ಮಾಡೋದು ಕೂಡ, ನೆನೆಸ್ಕೊಂಡ ತಕ್ಷಣ ಮಾಡಿಬಿಡಬಹುದು. ಈ ರೀತಿ ಪೂರಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸ್ಕೊಂಡಿಟ್ಕೊಂಡು ಚಿಕ್ಕ ಚಿಕ್ಕದಾಗಿರೋ ಉಳ್ಳೆನ ಮಾಡಿಕೊಳ್ಳಿ. ಸಣ್ಣದಾಗಿ ಪೂರಿ ಲಟ್ಸೋದಕ್ಕೆ ಉಳ್ಳಿ ಮಾಡ್ಕೊಳ್ತೀವಲ್ಲ ಅಷ್ಟು. ಇದಾದ ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಕೈಗೆ ಒಂದು ಈ ರೀತಿ ಪ್ಲಾಸ್ಟಿಕ್ ಹಾಳೆ ಮೇಲೆ ಸ್ವಲ್ಪ ಎಣ್ಣೆನೂ ಹಚ್ಕೊಂಡು, ಕೈಗೂ ಸ್ವಲ್ಪ ಎಣ್ಣೆನೂ ಹಚ್ಕೊಂಡು ಮಧ್ಯದಲ್ಲಿ ಒಂದು ಉಳ್ಳಿ ಇಟ್ಟು ಈ ಒಂದು ಸೈಡು ಪ್ಲಾಸ್ಟಿಕ್ ಹಾಳೆ ಮೇಲೆ ಉಳ್ಳಿ ಇಡಿ, ಇನ್ನೊಂದು ಸೈಡ್ ಹಾಳೆನ ಈ ರೀತಿಯಾಗಿ ಮಡಚಿ ಒಂದು ಅಳತೆಯ ಈ ಥರ ಪ್ಲೇಟ್ನ ತೊಗೊಂಡ್ಬಿಟ್ಟು ಮೇಲಿಂದ ಪ್ರೆಸ್ ಮಾಡಿಬಿಟ್ರೆ ನಿಮಗೆ ನಿಪ್ಪಟ್ಟು ರೆಡಿ. ನಿಮಗೆ ಇನ್ನೂ ತೆಳ್ಳನಾಗಿ ದೊಡ್ಡದಾಗಿ ಬೇಕು ಅಂದರೆ ಇನ್ನೊಂದೆರಡು ಸಲ ಈ ರೀತಿ ಪ್ರೆಸ್ ಮಾಡಿದರೆ ದೊಡ್ಡದಾಗಿ ನಿಮಗೆ ನಿಪ್ಪಟ್ಟು ಸಿಗುತ್ತೆ. ತುಂಬ ಸುಲಭ ಇದು ಮಾಡೋದು, ಹಾಗೆ ತುಂಬ ರುಚಿಕರನೂ ಕೂಡ. ಇದನ್ನು ಮಾಡ್ತಾ ಇರುವಾಗಲೇ ನಾನು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ ಕಡಾಯಲ್ಲಿ. ಈ ರೀತಿಯಾಗಿ ಹೊಂಬಣ್ಣ ಬರೋವರೆಗೂ ಕರಿಯುವಾಗ ನೊರೆ ಹೋಗಿ ನಿಪ್ಪಟ್ಟು ತುಂಬ ಕ್ರಿಸ್ಪಿಯಾಗಿ ಬರೋವರೆಗೂ ಸಣ್ಣ ಉರಿಯಲ್ಲಿ ಇದನ್ನು ಕರೆದುಬಿಟ್ರೆ ನಿಪ್ಪಟ್ಟು ರೆಡಿ. ತುಂಬ ಸುಲಭ ಈ ನಿಪ್ಪಟ್ಟು ಮಾಡೋದು. ಈ ಮಳೆಗಾಲಕ್ಕಂತೂ ಏನಾದರೂ ಬೇಕು ಅನಿಸ್ತಿರುತ್ತೆ, ಹಾಗಾಗಿ ನಿಪ್ಪಟ್ಟು ಮಾಡೋದನ್ನ ನೋಡಿಕೊಂಡು ಎಲ್ಲರೂ ಮಾಡಿಕೊಳ್ಳಿ ಅಂತ ಕೇಳ್ತೀನಿ. ಈ ರೀತಿ ಮಾಡುತ್ತೆ ನಿಪ್ಪಟ್ಟನ್ನ. ಈ ರೀತಿ ಅಳತೆ ನೋಡಿಕೊಂಡು ಸುಲಭದಲ್ಲಿ ನೀವು ನಿಪ್ಪಟ್ಟು ಮಾಡಿಕೊಂಡು ಹೇಗೆ ಬಂತು ನಿಪ್ಪಟ್ಟು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೊಸ್ದಾಗಿ ನೋಡ್ತಾ ಇರೋರು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದು ರೀತೀಲಿ ಈಸಿಲಿ ನೀವು ಪ್ರೆಸ್ ಮಾಡ್ಬೋದು. ನಿಮಗೆ ಈ ರೀತಿ ಮುಚ್ಚಳದಿಂದ ಪ್ರೆಸ್ ಮಾಡೋಕ್ಕೆ ನಮಗೆ ಸರಿ ಬರಲ್ಲ ಅಂತಂದರೆ ನಾನು ಮತ್ತೆ ಬೇರೆ ಒಂದು ರೀತಿಯಲ್ಲಿ ನಿಮಗೆ ಯಾವ ರೀತಿ ನಿಪ್ಪಟ್ಟನ್ನ ಪ್ರೆಸ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಯಾವ ರೀತಿ ಅಂತ ಮುಂದೆ ತೋರಿಸ್ತೀನಿ, ನೋಡ್ತಾ ಹೋಗಿ. ಈ ರೀತಿ ಒಂಬಣ್ಣ ಬರೋವರೆಗೂ ಕರ್ಕೊಂಡ್ಬಿಟ್ರೆ ಬಾಯಲ್ಲಿ ಕುರುಮ್ ಕುರುಮ್ ಅಂತ ನಿಪ್ಪಟ್ಟು ರೆಡಿ. ಮಕ್ಕಳಿಗಂತೂ ಬಹಳ ಇಷ್ಟ ಆಗುತ್ತೆ ಇದು. ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ. ಚೆನ್ನಾಗಿ ಬಂದಿದೆ ನಿಪ್ಪಟ್ಟು. ನಮ್ಮ ಮನೆಯವ್ರಿಗಂತೂ ಎಲ್ರಿಗೂ ಭಾಳ ಇಷ್ಟ ಆಗಿತ್ತು. ಗಣೇಶನ ಹಬ್ಬದಲ್ಲಿ ಮಾಡಿದ್ದೆ ನಾನು ಇದನ್ನು. ಈ ರೀತಿ ನೀವು ಮುಚ್ಚಳದಿಂದ ಪ್ರೆಸ್ ಮಾಡೋ ಬದಲು ಲಟ್ಟಣಿಗೆಯಿಂದ ಇದೇ ಹಾಳೆ ಮೇಲೆ, ಪ್ಲಾಸ್ಟಿಕ್ ಹಾಳೆ ಮೇಲೆ ಎರಡೂ ಬದಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಮಧ್ಯದಲ್ಲಿ ನಿಪ್ಪಟ್ಟಿಂದು ಸಣ್ಣ ಗಾತ್ರದ ಉಳ್ಳಿ ಇಟ್ಕೊಂಡು ಲಟ್ಟಣಿಗೆಯಿಂದ ಒಂದು ಎರಡು ಮೂರು ಬಾರಿ ಪ್ರೆಸ್ ಮಾಡಿಬಿಟ್ರೆ ನಿಮಗೆ ನಿಪ್ಪಟ್ಟು ready. Thank you so much ಎಲ್ರಿಗೂ. ಇದೇ ರೀತಿ ನನ್ನ ವಿಡಿಯೋ ನೋಡ್ತಾ ಇರಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡೋದ್ರಿಂದ ನಮಗೆ ವಿಡಿಯೋ ಮಾಡೋದಕ್ಕೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಬರುತ್ತೆ. ದಯವಿಟ್ಟು ಎಲ್ಲರೂ ವಿಡಿಯೋ ತಪ್ಪದೆ ನೋಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಮತ್ತೆ ಸಿಗ್ತೀನಿ. Thank you everyone.